ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಡೀ ದಿನ ಹಲವಾರು ವಿದ್ಯಮಾನಗಳು ಸಂಭವಿಸಿರುವುದರಿಂದ ಕ್ಲುಪ್ತವಾಗಿ ಎಲ್ಲ ವಿಷಯಗಳನ್ನು ಸಂಕಲಿಸಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಮೊದಲನೇದಾಗಿ ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯವೇತ್ತರು ಮೈಲಾರ್ಡ್ಗಳು ಅವರ ಆರು ಜನರ ತಂಡ ಮಣಿಪುರಕ್ಕೆ ಭೇಟಿ ನೀಡಲಿದೆ. ಅಲ್ಲಿಯ ಸ್ಥಿತಿಗತಿಗಳನ್ನು ಅರಿಯಲಿದೆ ಮತ್ತು ಅಲ್ಲಿ ಶಾಂತಿಯನ್ನು ನೆಲೆಸಲಿಕ್ಕೆ ಇವರು ಪ್ರಯತ್ನವನ್ನು ಮಾಡಲಿದ್ದಾರೆ. ನನಗೆ ನಗು ಬಂತು. ಈಗ ಹೋಗ್ತಾ ಇರುವಂಥ ಆರು ಜನರ ತಂಡ ಏನಿದೆ, ಜಸ್ಟಿಸ್ಗಳ ತಂಡ, ಈ ತಂಡದಲ್ಲಿ ಒಂದು ಇಬ್ಬರು ಜನ ಮುಂದೆ ಚೀಫ್ ಜಸ್ಟಿಸ್ ಆಗೋರು ಬೇರೆ ಇದ್ದಾರೆ. ಮೊದಲನೇದಾಗಿ ಸಂವಿಧಾನದಲ್ಲಿ ಹೇಳಿದ್ದೇನಪ್ಪ ಅಂತಂದರೆ, ಕಾರ್ಯಾಂಗದಲ್ಲಿ ನ್ಯಾಯಾಂಗ ತಲೆ ತೂರಿಸಬಾರದು, ನ್ಯಾಯಾಂಗದಲ್ಲಿ ಕಾರ್ಯಾಂಗ ತಲೆ ತೂರಿಸಬಾರದು, ಒಬ್ಬ ಇಬ್ಬರು ಪರಸ್ಪರ ಪೂರಕವಾಗಿ ಕೆಲಸ ಮಾಡಬೇಕು. ನ್ಯಾಯಾಂಗ ನಿರ್ದೇಶನವನ್ನು ಕೊಡಬಹುದೇ ವಿನಃ ತಾನೇ ಕಾರ್ಯಾಂಗದ ಅನುಷ್ಠಾನಕ್ಕೆ ಹೋಗಬಾರದು ಅನ್ನುವುದು ಅದರ ತಾತ್ಪರ್ಯ. ನನಗೆ ತಕ್ಷಣ ನೆನಪು ಬಂದದ್ದು ಯಾವುದಪ್ಪ ಅಂತಂದರೆ, ಕಾಶ್ಮೀರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತು ಜನವರಿ ಹತ್ತೊಂಬತ್ತನೇ ತಾರೀಕು ಭಾಳ ದೊಡ್ಡದಾದಂಥ ನರಮೇಧ ನಡೆಯುತ್ತೆ. ನೀವು ನಿಮಗೆ ಗೊತ್ತಿರುವಂಥ ವಿಚಾರ, ನೀವು ಕಾಶ್ಮೀರ್ ಫೈಲ್ ಸಿನಿಮಾ ನೋಡಿದರೆ ಅದು ಎಷ್ಟು ಭೀಕರವಾಗಿತ್ತು, ಎಷ್ಟು ಭೀಭತ್ಸವಾಗಿತ್ತು, ಎಷ್ಟು ನಿರ್ಮಮವಾಗಿತ್ತು ಅನ್ನೋದು ನಿಮ್ಮ ಅರಿವಿಗೆ ಬರುತ್ತೆ. ಅದರ ಕುರಿತು ಕೋರ್ಟಿಗೆ, ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿರ್ತಾರೆ ಒಂದಿಷ್ಟು ಜನ ಸಾರ್ವಜನಿಕ ಹಿತಾಸಕ್ತಿಯ ಪ್ರಕರಣವನ್ನು ಎತ್ಕೊಂಡು. ನ್ಯಾಯ ಸಿಗಬೇಕು, ಯಾವ ಕಾಶ್ಮೀರಿ ಹಿಂದೂಗಳನ್ನು ಆ ರೀತಿ ಬರ್ಬರವಾಗಿ ಅಲ್ಲಿಂದ ಓಡಿಸಲಾಯಿತೋ ಅವರಿಗೆ ಪುನರ್ ಪ್ರತಿಷ್ಠಾಪನೆಗೆ ಏನು ಬೇಕೋ ಅದನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆ ಆಗಬೇಕು, ನೀವು ಅದರ ಕುರಿತಾದ ಕ್ರಮ ಕೈಗೊಳ್ಳಬೇಕು, ಸರ್ಕಾರ ಕೋರ್ಟು ಅದಕ್ಕೆ ಡೈರೆಕ್ಷನ್ ಕೊಡಬೇಕು. ತುಂಬ ಹಳೆಯ ಮೊಕದ್ದಮೆ, ಆದ್ದರಿಂದ ಇದನ್ನು ಪರಿಗಣಿಸಲಿಕ್ಕೆ ಸಾಧ್ಯವಿಲ್ಲ. ಕೋರ್ಟು ಈ ರೀತಿಯಾದಂಥ ಉತ್ತರವನ್ನು ಹೇಳಿ ಅರ್ಜಿಯನ್ನು ವಜಾ ಮಾಡುತ್ತದೆ. ಮಣಿಪುರದಲ್ಲಿ ಈಗ ಸ್ವತಃ ಕೇಂದ್ರ ರಾಷ್ಟ್ರಪತಿ ಆಡಳಿತವನ್ನು ಹೇರಿದೆ, ಮುಖ್ಯಮಂತ್ರಿ ಹುದ್ದೆಯನ್ನು ಅನೂರ್ಜಿತಗೊಳಿಸಲಾಗಿದೆ, ಅಲ್ಲಿ ಜನಪ್ರತಿನಿಧಿಗಳಿಲ್ಲ. ಕೇಂದ್ರದ ಗೃಹ ಸಚಿವಾಲಯ ಅದನ್ನು ಸಂಪೂರ್ಣವಾಗಿ ತನ್ನ ಹಿಡಿತದಲ್ಲಿ ತೆಗೆದುಕೊಂಡಿದೆ. ವಾತಾವರಣ ಮೊದಲಿದ್ದಷ್ಟು ಪ್ರಕ್ಷುಬ್ಧವಾಗಿಲ್ಲ, ಉದ್ವಿಗ್ನವಾಗಿಲ್ಲ. ಆದರೆ ನಮ್ಮ ನ್ಯಾಯವೇತ್ತರು ಅಲ್ಲಿ ಹೋಗಿ ಈಗ ವಾತಾವರಣವನ್ನು ತಿಳಿ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ RahulGandhi ಅವರು ಅಲ್ಲಿ ಕರ್ಫ್ಯೂ ಹೇರಿದ ಸಂದರ್ಭದಲ್ಲಿ ಹೋಗಿದ್ದು ನನಗಿನ್ನೂ ತುಂಬ ಚೆನ್ನಾಗಿ ನೆನಪಿದೆ. ಮಣಿಪುರದಲ್ಲಿ ಬ್ಯಾರಿಕೇಡ್ ಹಾಕಿ ಯಾರಿಗೂ ಬರಲಿಕ್ಕೆ ಆಸ್ಪದ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಾನು ಹೋಗಿಯೇ ಸಿದ್ಧ, ನಾನು ಬ್ಯಾರಿಕೇಡನ್ನು ಬ್ರೇಕ್ ಮಾಡಿ ಒಳಗಡೆ ಹೋಗ್ತೀನಿ ಅಂತ ಕಾನೂನನ್ನು ಉಲ್ಲಂಘಿಸಿ ಅವತ್ತು RahulGandhi ಭಾಳ ದೊಡ್ಡದಾದಂಥ ರಂಪಾಟವನ್ನು ಇದೇ ಮಣಿಪುರದಲ್ಲಿ ಮಾಡಿದ್ರು. ಮಣಿಪುರದ ವಿಷಯ ಎಲ್ಲಿಂದ ಎಲ್ಲಿಗೆ ಹೋಗುತ್ತೋ ನನಗಂತೂ ಗೊತ್ತಿಲ್ಲ.
ಇದರ ಮಧ್ಯೆ ನೋಡಿ, ಮಜಾ ನೋಡಿ, PoojaKhedkar ಅಂತೆ. ಈ PoojaKhedkar ಇವರಪ್ಪ ಕೂಡ I A S officer ಆಗಿದ್ದಂಥ ಮನುಷ್ಯ. ಆತ ಡಿಕ್ಲೇರ್ ಮಾಡಿಕೊಂಡಿರೋ ಇನ್ಕಮು ನಲವತ್ತು ಕೋಟಿ ರೂಪಾಯಿ. ಈಕೆ ಎಂ ಬಿ ಬಿ ಎಸ್ ಮಾಡ್ತಾರೆ. ಎಂ ಬಿ ಬಿ ಎಸ್ ಮಾಡುವಾಗ ಕೆನೆ ಪದರದಲ್ಲಿ ಬರೋದಿಲ್ಲ, ಅದನ್ನು ಬಿಟ್ಟು ಒ ಬಿ ಸಿ ಕೋಟಾದಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾರೆ. ಅದಾದಮೇಲೆ I A S exam ತಗೋತಾರೆ. ತಗೊಳ್ಳುವಾಗ ತಾನೊಬ್ಬ ಅಂಗವಿಕಲೆ ಅಂತ ಅದರಲ್ಲಿ ಬರೀತಾರೆ. ಬರೆದ ಸಂದರ್ಭದಲ್ಲಿ ನೀವು All India Institute of Medical ಸೈನ್ಸಿಂದ certify ಮಾಡಿ ಅಂದ್ರೆ ಹಠ ಮಾಡಿ ಹಿಡಿದು ರಚ್ಚೆ ಹಿಡಿದು ಯಾವುದೇ ಕಾರಣಕ್ಕೂ ನಾನು All India Institute of Medical ಸೈನ್ಸ್ಗೆ ಯಾಕೆ ಹೋಗಲಿ ಅಂತ ಖಾಸಗಿ ಸರ್ಟಿಫಿಕೇಟ್ ಹಿಡ್ಕೊಂಬಂದು ತೊಗೊಂಬರ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಬ್ಯಾಚಿನ I A S ಅಧಿಕಾರಿ, ಹತ್ತು ತಿಂಗಳ ಹಿಂದಿಂದ ಈಚೆಗೆ ಈಕೆ ಟ್ರೈನಿ ಪೀರಿಯಡಲ್ಲಿ ಇದ್ದಂತಾಕೆ. ಬಂದ ತಕ್ಷಣ ಆಡಿ ಕಾರ್ ತಗೋತಾರೆ. ಮೇಲೆ ಅದಕ್ಕೇನು ಲೈಟುಗಳು ಏನೇನು ಇರ್ತವೆ ಎಲ್ಲ ದೌಲತ್ತುಗಳನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಕಂಡ ಕಂಡವ್ರ ಮೇಲೆ ಹರಿಸ್ತಾರೆ, ಗಲಾಟೆ ಮಾಡ್ತಾರೆ. ಮಾಡಿ ಕೊನೆಗೆ ಈಕೆಯ ಪರಿಶೀಲನೆ ಮಾಡಿದಾಗ ಈಕೆ ಸುಳ್ಳು ದಾಖಲೆಯನ್ನು ಕೊಟ್ಟು I A S ಅಧಿಕಾರಿಯಾಗಿರೋದು ಈಗ ಪತ್ತೆಯಾಗಿದೆ. ಇಂಥ ವಿಷಯದ ಕುರಿತು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಲಾಗತ್ತೆ. ಈಕೆಯನ್ನು ಬಂಧಿಸಬೇಕು ಅಂತ ಅಡಿಷನಲ್ ಸಾಲಿಸಿಟರ್ ಜನರಲ್ ರಾಜು ಅವರು ವಾದ ಮಂಡನೆ ಮಾಡ್ತಾರೆ. ಏನಂತ ಹೇಳ್ತಾರೆ? ಈ ದೇಶದ ಅತ್ಯಂತ ಪ್ರತಿಷ್ಠಿತವಾದಂಥ I A S ಪರೀಕ್ಷೆಯ ಸಂದರ್ಭದಲ್ಲಿ ಈಕೆ ಮೋಸ ಮಾಡಿದ್ದಾರೆ, ನ್ಯಾಯ ಸಿಗಬೇಕಾದವರು ನ್ಯಾಯ ಸಿಕ್ಕಿಲ್ಲ, ಮತ್ತು ಈ ರೀತಿಯಾದಂಥ ಮೋಡಸ್ ಆಪರಂಡಿ ಇದೆ, ಈಕೆ ಒಬ್ಬಾಕೆ ಅಲ್ಲ, ಈ ರೀತಿ ಹಲವಾರು ಜನ ಇದರಲ್ಲಿದ್ದಾರೆ, ಇದನ್ನು ಒಂದು ಗ್ಯಾಂಗ್ ರೀತಿಯಲ್ಲಿ ನಡೆಸಲಾಗ್ತಾ ಇದೆ, ಇದನ್ನು ಬ್ರೇಕ್ ಮಾಡಬೇಕು ಅಂತಂದರೆ ಇದ್ರ ಕುರಿತಾದ ಸರಿಯಾದಂಥ ತನಿಖೆ ಆಗಬೇಕು. ಜೊತೆಗೆ ಈಕೆ ಈಕೆಗೆ ಕಠಿಣಾತಿ ಕಠಿಣ ಶಿಕ್ಷೆಯಾದರೆ ಉಳಿದವರು ಈ ರೀತಿ ನಕಲಿ ವ್ಯವಹಾರ ಮಾಡೋದು ತಪ್ಪತ್ತೆ, ಈ ದೇಶದ ವ್ಯವಸ್ಥೆಯಲ್ಲಿ ಇಂಥದ್ದೊಂದು ಕಠಿಣವಾದ ಕ್ರಮ ಕೈಗೊಳ್ಳಬೇಕಾದಂಥ ಅಗತ್ಯತೆ ಇದೆ ಅಂತ ವಾದ ಮಂಡನೆ ಮಾಡ್ತಾರೆ. ಈಕೆಯನ್ನು ಜೈಲಿಗೆ ಕಳಿಸ್ಬೇಕು ಅಂತ ಹೇಳ್ತಾರೆ. ಸತತ ಒಂಬತ್ತು ಬಾರಿ ಈ ಪೂಜಾ ಖೇಡ್ಕರ್ಗೆ ಇದೇ ಸುಪ್ರೀಂ ಕೋರ್ಟ್ನಲ್ಲಿ ಬಂಧನಕ್ಕೆ ವಿನಾಯಿತಿಯನ್ನು ಕೊಡಲಾಗುತ್ತದೆ. ಅಷ್ಟೇ ಅಲ್ಲ, ತನಿಖೆಯನ್ನು ಬೇಕಾದರೆ ನೀವು ಮಾಡಿಕೊಳ್ಳಿ, ಈಕೆಯನ್ನು ಬಂಧಿಸಬೇಡಿ. ಈಕೆ ಮಾಡಿರುವಂಥ ರಣರಂಪಗಳನ್ನು ನೀವು ಗೂಗಲ್ ಹೋಗಿ ಚೆಕ್ ಮಾಡಿದರೆ ಈಕೆ ಅಪ್ಪಿತಪ್ಪಿ I A S ಆಫೀಸರಾಗಿ ಎಲ್ಲರ ಚಾರ್ಜ್ ತೊಗೊಂಡ್ಬಿಟ್ರೆ ಆ ಪ್ರದೇಶದ ಕತೆ ಏನಿರುತ್ತೆ ಅಂತ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ದುರಹಂಕಾರ, ಅಂಥ ಅಹಂಕಾರ ಇರುವಂಥ ಹೆಣ್ಮಗಳು ಇದು ನಮ್ಮಲ್ಲಿರುವಂಥ ವ್ಯವಸ್ಥೆ. ಇನ್ನು ಭಾಳ ಮುಖ್ಯವಾದಂಥ ವಿಷಯಕ್ಕೆ ಬರೋಣ. ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು, ರಾಹುಲ್ ಗಾಂಧಿಗೆ ಆವಾಗ ಆವಾಗ ಪ್ಯಾಂಟ್ನಲ್ಲಿ ಇರುವೆ ಬಿಡ್ಲಿಕ್ಕೆ ಒಬ್ಬ ವ್ಯಕ್ತಿ ಕೇರಳದಲ್ಲಿ ಕಾಯ್ಕೊಂಡು ಕೂತಿರ್ತಾರೆ. ಅವರು ನಿಮಗೆ ಗೊತ್ತಿರೋ ಹಾಗೆ ShashiTharoor.
ShashiTharoor ಒಂದು ಅಚ್ಚರಿದಾಯಕವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ನರೇಂದ್ರ ಮೋದಿ ಅವರ ಟೈಮ್ ಭಾಳ ಚೆನ್ನಾಗಿದೆ ಅಂತ ನನಗೆ ಅನಿಸ್ತಾ ಇದೆ. ಏಕೆಂದರೆ ಯಾವ ಚೈನಾವನ್ನು ನಾವು ಶತ್ರು ರಾಷ್ಟ್ರ ಅಂತ ಕರಿತೀವೋ, ಯಾವಾಗಲೂ ಭಾರತದ ವಿರುದ್ಧ ಒಂದಿಲ್ಲೊಂದು ಕಿರುಕುಳವನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇರುತ್ತೋ, ಅದನ್ನು ಯಾವ RahulGandhi ಎನ್ಕ್ಯಾಶ್ ಮಾಡ್ತಾನೆ ಇರ್ತಾರೋ ಅಂಥ ಚೈನಾ ನರೇಂದ್ರ ಮೋದಿ ಅವರ ಸಂದರ್ಶನವನ್ನು ಹೊಗಳತ್ತೆ. ಮೊನ್ನೆ ಪಾಡ್ಕಾಸ್ಟ್ ಜೊತೆ ಮಾಡಿದಂಥ ಸಂದರ್ಶನವನ್ನು. ಅದಾದ ಮೇಲೆ ಇಲ್ಲಿ ಭಾರತದ ರಾಜಕಾರಣದಲ್ಲಿ ನೋಡಿದರೆ ಕೇರಳದಲ್ಲಿರುವಂಥ ಎಂ ಪಿ ನಮ್ಮ ದಿಲ್ಲಿಯ ShashiTharoor ನರೇಂದ್ರ ಮೋದಿಯವರ ವಿದೇಶಾಂಗ ನೀತಿಯನ್ನು ಇದ್ದಕ್ಕಿದ್ದ ಹಾಗೆ ಶ್ಲಾಘಿಸಲಿಕ್ಕೆ ಶುರು ಮಾಡಿದ್ದಾರೆ. ಏನಂತ ಹೇಳಿದ್ರು ಅವರು, ಭಾಳ ಇಂಟ್ರೆಸ್ಟಿಂಗ್ ಆಗಿ ಹೇಳ್ತಾರೆ ಅವರು. ನೋಡಿ, ರಷ್ಯಾ ಉಕ್ರೇನ್ ಯುದ್ಧ ಆದಂಥ ಸಂದರ್ಭದಲ್ಲಿ ನಾನು ನರೇಂದ್ರ ಮೋದಿ ಅವರ ನಿಲುವನ್ನು ವಿರೋಧಿಸಿದ್ದೆ. ಏನಂತ ವಿರೋಧಿಸಿದ್ದೆ? ನರೇಂದ್ರ ಮೋದಿಯವರು ರಷ್ಯಾದ ದಾಳಿಯನ್ನು ಖಂಡಿಸಬೇಕು, ಭಾರತ ಇದನ್ನು ಖಂಡನೆ ಮಾಡಬೇಕು. ಈತ ಕೂಡ ಒಬ್ಬ ಡಿಪ್ಲೊಮ್ಯಾಟ್ ಆಗಿದ್ದಂಥ ಮನುಷ್ಯ. ಖಂಡಿಸಬೇಕು, ಈ ರೀತಿ ತಟಸ್ಥ ನಿಲುವನ್ನು ಕೈಗೊಳ್ಳಬಾರದು ಅಂತ ಹೇಳಿದ್ದೆ. ಇದು ನರೇಂದ್ರ ಮೋದಿ ಅವರ ನಿಲುವು ಸರಿಯಿಲ್ಲ ಅಂತ ನಾನು ಸಾರ್ವಜನಿಕವಾಗಿ ಎಲ್ಲ ಕಡೆ ಹೋದಲ್ಲೆಲ್ಲ ಹೇಳ್ತಾ ಇದ್ದೆ. ಯಾಕೆ ಈ ರೀತಿ ಮಾಡ್ತಾ ಇದೆ ಭಾರತ ದೇಶ, ಉಕ್ರೇನ್ ಮೇಲೆ ಈ ರೀತಿಯಾದಂಥ ದಾಳಿ ಆಗ್ತಾ ಇದೆ, ಇದನ್ನು ನಾವೆಲ್ಲ ವಿರೋಧಿಸಬೇಕು, ಏನು ಮಾಡ್ತಾ ಇದೆ ಸರ್ಕಾರ ಅಂತ ಕೂಗಾಡ್ತಾ ಇದ್ದೆ. ಆದರೆ ಈಗ ನೋಡಿದರೆ ಅವತ್ತು ನರೇಂದ್ರ ಮೋದಿ ಅವರು ತೆಗೆದುಕೊಂಡಿರುವ ತೀರ್ಮಾನ ಸರಿಯಾಗಿದೆ ಅಂತ ನನಗೆ ಮನ ಮನವರಿಕೆಯಾಗಿದೆ. ಇವತ್ತು ನರೇಂದ್ರ ಮೋದಿ Zelenski ಯ ಹೆಗಲ ಮೇಲೆ ಕೈ ಹಾಕಿಯೂ ಶಾಂತಿಯ ಹರಿಕಾರನಾಗಿ ನಿಲ್ಲಬಹುದು, ಆತನನ್ನು ಹೇಳಿ ಸುಮ್ಮನೆ ಕೂರಿಸಬಹುದು. VladimirPutin ಪಕ್ಕದಲ್ಲಿ ಕುತ್ಕೊಂಡು ಕೂಡ ಯುದ್ಧ ಬೇಕಾಗಿಲ್ಲ, ಬುದ್ಧನ ನಾಡಿನ ನಮ್ದ ಬಂದವನು ನಾನು, ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳ್ಬಹುದು. ಅಂಥದ್ದೊಂದು ಸ್ಥಿತಿಯನ್ನು ನರೇಂದ್ರ ಮೋದಿ ಉಳಿಸ್ಕೊಂಡಿದ್ದಾರೆ. ಹೀಗಾಗಿ ಆತ ಶ್ಲಾಘನೆಗೆ ಯೋಗ್ಯನಾದ ವ್ಯಕ್ತಿ ಅಂತ ShashiTharoor ಹೇಳಿದ್ದಾರೆ. ಏನು ಈ ರೀತಿ ರೈಸಿನಾ ಕಾನ್ಕ್ಲೇವ್ನಲ್ಲಿ ಹೇಳಿರುವಂಥ ಮಾತಿದು. ಮಜಾ ನೋಡಿ, ಅಲ್ಲಿ ಕೆ ಸಿ ವೇಣುಗೋಪಾಲ್ನ ಹೇಗಾದರೂ ಮಾಡಿ ಕೇರಳದಲ್ಲಿ ಪ್ರೊಜೆಕ್ಟ್ ಮಾಡಬೇಕು ಅಂತ RahulGandhi ಓಡಾಡ್ತಾ ಇದ್ದಾರೆ. ಕರಟಕ ದಮನಕದಲ್ಲಿ ಆತ ಕರಟಕ ಕೆ ಸಿ ವೇಣುಗೋಪಾಲ್. ಕೇರಳದಲ್ಲಿ ಚುನಾವಣೆ ಇದೆ, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಾಗಬೇಕು ಅಂದಾಗ ShashiTharoor ನಾನು ಯಾಕೆ ಆಗಬಾರ್ದು ಅಂತ ಪ್ರಶ್ನೆ ಮಾಡ್ತಾರೆ. ಯಾಕೆಂದ್ರೆ ಅಷ್ಟು ಜನಪ್ರಿಯ ವ್ಯಕ್ತಿ ಕೇರಳದಲ್ಲಿ. ಎರಡು ಬಾರಿ ಈಗಾಗಲೇ ಎಡಪಚಾರ ಸರ್ಕಾರ ಅಲ್ಲಿ ನಡೀತಾ ಇದೆ ಪಿಣರಾಯಿ ವಿಜಯನ್ದು. ಒಂದು ಬಾರಿ ಕಾಂಗ್ರೆಸ್ ಲೆಡ್ ಗೌರ್ಮೆಂಟು, ಒಂದು ಸಲ ಎಡಪಂಥೀಯರು, ಹೀಗೆ ನಿರಂತರವಾಗಿ U D F L D F ನಡ್ಕೊಂಡು ಬಂದಿರುವಂಥ ರಾಜಕಾರಣ ಕೇರಳದ್ದು. ಈಗ ShashiTharoor ಎಲ್ಲಿ ಬಂದು ಕೂತ್ಕೊಂಡ್ಬಿಡ್ತಾರೋ ಅಂತ ಕೆ ಸಿ ವೇಣುಗೋಪಾಲ್ RahulGandhi ಅವರ ಹೆಗಲೇರಿದ್ದಾರೆ. ಶಶಿ ತರೂರ್ಗೆ ಇದು ಸ್ಪಷ್ಟವಾಗಿ ಗೊತ್ತಾಗಿದೆ, ನನ್ನನ್ನು ಸಂಪೂರ್ಣವಾಗಿ ಇವರು ನಗಣ್ಯ ಮಾಡಿದ್ದಾರೆ ಅಂತ, ನಿರ್ಲಕ್ಷಿಸ್ತಾ ಇದ್ದಾರೆ, ತಾತ್ಸಾರ ಮಾಡಿದ್ದಾರೆ ಅಂತ ಗೊತ್ತಿದೆ. ಪಕ್ಷವನ್ನು ಬಿಟ್ಟು ಹೊರಗಡೆ ಬಂದರೆ ಸಂಸತ್ ಸದಸ್ಯತ್ವ ಹೊರಟು ಹೋಗುತ್ತೆ.
ಅವರಾಗಿ ಕಿತ್ತು ಬಿಸಾಕಬೇಕು. ಯಾರನ್ನ? ಶಶಿ ತರೂರ್ನ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಆವಾಗ ಸಂಸತ್ ಸದಸ್ಯತ್ವ ಉಳ್ಕೊಳ್ಳುತ್ತೆ, ಪಕ್ಷದಲ್ಲಿ ಇರೋದಿಲ್ಲ ಅವರು. ಆದರೆ ಹಾಗೆ ಮಾಡಿದ ತಕ್ಷಣ ಎಲ್ಲಿ ShashiTharoor ಎಲ್ಲವನ್ನೂ ಬಾಯಿ ಬಿಟ್ಬಿಡ್ತಾರೋ ಅನ್ನುವಂಥ ಭಯ ಭಯ RahulGandhi ಅವರನ್ನು ಕಾಡ್ತಾ ಇದೆ. ಎಂಥ ಸಿಚುವೇಶನಲ್ಲಿ ಸಿಗಾಕೊಂಡಿದ್ದಾರೆ RahulGandhi ನೋಡಿ. ಇನ್ನು ನಿನ್ನೆ ಭಾಳ ಸುದೀರ್ಘವಾಗಿ VladimirPutin ಹಾಗೂ ಡೊನಾಲ್ಡ್ ಟ್ರಂಪ್ ಅವರು ಮಾತುಕತೆ ನಡೆಸ್ತಾರೆ, ದೂರವಾಣಿಯ ಮೂಲಕ ಮಾತುಕತೆ ನಡೆಸ್ತಾರೆ, ಸುದೀರ್ಘವಾದಂಥ ಮಾತುಕತೆ. ಒಂದು ಒಪ್ಪಂದಕ್ಕೆ ಬರಲಾಗತ್ತೆ. ಏನಂತ, ಒಂದು ತಿಂಗಳ ಕಾಲ ನಾವು ಯಾವುದೇ ಇಂಧನದ ಸ್ಥಾವರಗಳೆಲ್ಲೆಲ್ಲಿದ್ದಾವೆ ಉಕ್ರೇನ್ನಲ್ಲಿ, ಅದರ ಮೇಲೆ ನಾವು ದಾಳಿಯನ್ನು ಮಾಡೋದಿಲ್ಲ ಅಂತ ಪುಟಿನ್ ಒಪ್ಕೋತಾರೆ. ನೋಡಿ, ಉಕ್ರೇನ್ ಯುದ್ಧ, ಉಕ್ರೇನನ್ನು ಇಟ್ಕೊಂಡು ಮಾತುಕತೆ ನಡೆಸಬೇಕು. ಉಕ್ರೇನ್ ತೀರ್ಮಾನ ಮಾಡಬೇಕಾಯ್ತು ಉಕ್ರೇನ್, ಯಾಕಂದರೆ ಸಂಪೂರ್ಣವಾಗಿ ಇದರಲ್ಲಿ ಜರ್ಜರಿತಗೊಂಡಿರುವಂಥದ್ದು ದೇಶ ಯಾವುದಾದ್ರೂ ಉಕ್ರೇನು. ಇವರೆಲ್ಲ ಪೌರೋಹಿತ್ಯ ಮಾಡಿದವರು ನ್ಯಾಟೋ ದೇಶಗಳೆಲ್ಲ. ಉಕ್ರೇನ್ ಈ ಕಾಮಿಡಿಯನ್ನು ಲಿಸ್ಟ್ನಲ್ಲೇ ಇಲ್ಲ. ತೀರ್ಮಾನ ಮಾಡೋರೆಲ್ಲ ಒಂದೋ ಡೊನಾಲ್ಡ್ ಟ್ರಂಪು, ಈ ಕಡೆ VladimirPutin. ಈ ರೀತಿ ಮಾತುಕತೆ ಮುಗಿಸ್ತಾರೆ. ಕಟ್ ಮಾಡಿ ನೋಡಿದರೆ ಇವತ್ತು ಬೆಳಗ್ಗೆ ಎದ್ರೆ ಅದೇ ಅನಿಲ ಸ್ಥಾವರಗಳ ಮೇಲೆ, ಇಂಧನ ಸ್ಥಾವರಗಳ ಮೇಲೆ ರಷ್ಯಾ ದಾಳಿಯನ್ನು ಮಾಡಿದೆ. ಈಗ ಇವನ ಕತೆ ಏನಾಗಿರುತ್ತೆ ಉಕ್ರೇನ್ನ ಪ್ರಧಾನಿಯದು ಅನ್ನೋದನ್ನು ಆಲೋಚನೆ ಮಾಡಿ, Zelenski ದು. ಇನ್ನು ಭಾಳ ಮುಖ್ಯವಾದಂಥ ವಿಷಯವನ್ನು ನಿಮ್ಗೆ ಹೇಳೇ ಇಲ್ಲ. ಈ ಲ್ಯಾಂಡ್ ಫಾರ್ ಜಾಬ್ ಅನ್ನುವಂಥ ಕೇಸ್ ಇತ್ತಲ್ಲ, ಅಂದರೆ ಗ್ರೂಪ್ ಡಿ ನೌಕರಿಗೆ ಕೆಲಸ ಕೊಡಲಿಕ್ಕೆ ಅವರವರ ಜಮೀನನ್ನು ಬರ್ಸ್ಕೊಂಡು ಇಡೀ LaluYadav ಕುಟುಂಬ, ಇಡೀ LaluYadav ಕುಟುಂಬ, ಒಬ್ಬರಲ್ಲ ಇಬ್ಬರಲ್ಲ, ನೀವು ಯಾರ ಹೆಸರು ತಗೊಳ್ಳಿ, ತೇಜ್ ಪ್ರತಾಪ್ ಯಾದವ್ ಇರ್ಬೋದು, ರಾಬ್ಡಿ ದೇವಿ ಇರ್ಬೋದು, ಆಮೇಲೆ ವೀಸಾ ಭಾರತಿ ಇರ್ಬೋದು, ತೇಜಸ್ವಿ ಯಾದವ್, ಎಲ್ಲರೂ ಕೂಡ ತಮ್ಮ ತಮ್ಮ ಕುಟುಂಬದವರ ಹೆಸರಿಗೆ ಪಾಪ ಬಡವರ ಆಸ್ತಿಯನ್ನು ಬರ್ಸ್ಕೊಳ್ಳೋದು, ಲಂಚದ ಬದಲು ಆಸ್ತಿಯನ್ನು ತಮ್ಮ ವಶ ಮಾಡಿಕೊಂಡು ಅವರಿಗೆ ನೌಕರಿ ಕೊಡೋದು, ಗುತ್ತಿಗೆ ಆಧಾರದ ಮೇಲೆ ನೌಕರಿ. ಇದು ಕೇಸ್ ನಡೀತಾ ಇತ್ತು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಇದರ ಬಗ್ಗೆ ನಿರಂತರವಾಗಿ ಸಮನ್ ಮಾಡ್ತಾ ಇದ್ರು, ಇವ್ರು ಬಂದು ಹಾಜರಾಗೋದು ಮಾಡೋದು ಮಾಡ್ತಾ. ನಿನ್ನೆ LaluYadav ಹೋಗಿ ಈ ಇ ಡಿ ವಿಚಾರಣೆಯನ್ನು ಫೇಸ್ ಮಾಡಿದರು. ನಾಲ್ಕು ಗಂಟೆಗಳ ಕಾಲ ನಡೆದಂಥ ಈ ವಿಚಾರಣೆ. ಈಗ ತೇಜಸ್ವಿ ಯಾದವ್ ಬಂದು ಹೊರಗಡೆ ಗಲಾಟೆ ಮಾಡ್ತಾ ಇದ್ದಾರೆ, ಚುನಾವಣೆ ಹತ್ರ ಬಂದಿದೆ ಅಂತ ನಮ್ಮ ಮೇಲೆ ದಾಳಿಯನ್ನು ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ಇದು ಅಸಂವಿಧಾನಿಕ, ಇದು ಪ್ರಜಾಪ್ರಭುತ್ವ ವಿರೋಧಿ ಅಂತ. ಅಲ್ಲ ರೀ, ಅವತ್ತು ಬಡಬಗ್ಗರ ಆಸ್ತಿಯನ್ನು ಕಿತ್ಕೊಂಡು ತಿಂದ್ರಲ್ಲ. ನಿನ್ನ ಬಿಹಾರದ ಒಂದು ಮನೆ ಒಂದು ನೂರ ಐವತ್ತು ಕೋಟಿ ರೂಪಾಯಿ ಇದೆ, ಕಂಪನಿಯನ್ನು ಫಾರ್ಮ್ ಮಾಡಿ ಬಡವರ ಆಸ್ತಿಯನ್ನು ತಗೊಂಡಿದೀಯಾ. ನಿನಗೆ ಅವರಿಂದ ಆಸ್ತಿ ಹೆಂಗೆ ಬಂತು ಅಂತ ಕೇಳಿದ್ರೆ ಉತ್ತರ ಹೇಳಲಿಕ್ಕೆ LaluYadav ಹತ್ರ ಉತ್ತರ ಇಲ್ಲ. ಎರಡನೇದು, LaluYadav ಜೈಲಿನಲ್ಲಿರಬೇಕಾದಂಥ ವ್ಯಕ್ತಿ ಜಾಮೀನಿನ ಮೇಲೆ ಹೊರಗಡೆ ಇರುವಂಥ ಮನುಷ್ಯ, ಆತನಿಗೆ ನೈತಿಕವಾದಂಥ ಹಕ್ಕೇ ಇಲ್ಲ ಮಾತಾಡಲಿಕ್ಕೆ. ಅಂಥ ಕುಟುಂಬದವರು ಈಗ ಬಿಹಾರದಲ್ಲಿ ರಾಜಕಾರಣದಲ್ಲಿ ಚುನಾವಣೆಯನ್ನು ಎದುರಿಸಲಿದ್ದಾರೆ. ಕೇಳಿದರೆ ಮೋದಿಯವರು ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನಂತ ಉತ್ತರ ಹೇಳೋಣ ಹೇಳಿ. ಇನ್ನು ಮುಖ್ಯವಾದಂಥ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇನ್ನೊಂದು ಹಗರಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಸಿಕ್ಕಾಕೊಂಡಿದ್ದಾರೆ. ಅದರ ಹೆಸರು ಐದು ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿಗಳ ಸಿ ಸಿ ಟಿ ವಿ ಹಗರಣ. ಈ ಐನೂರ ಎಪ್ಪತ್ತೊಂದು ರೂಪಾಯಿ ಕೋಟಿ ರೂಪಾಯಿ ಸಿ ಸಿ ಟಿ ವಿ ಯಾವುದಕ್ಕೆಪ್ಪ ಅಂತಂದರೆ, ಅಲ್ಲಿರುವಂಥ ಎಪ್ಪತ್ತು ವಿಧಾನಸಭಾ ಕ್ಷೇತ್ರ ಏನಿದಾವಲ್ಲ, ಅಲ್ಲಿ ಒಂದು ಲಕ್ಷ ನಲವತ್ತು ಸಾವಿರ T T C C T ವಿಗಳನ್ನು ಹಾಕಬೇಕು, ಅನುಷ್ಠಾನ ಅಳ ಅಳವಡಿಸಬೇಕು. ಇಡೀ ದೆಲ್ಲಿಯಲ್ಲಿರುವಂಥ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಸಿ ಸಿ ಟಿ ವಿ ಅಳವಡಿಕೆ ಮಾಡಬೇಕು. ಒಂದು ಲಕ್ಷ ನಲವತ್ತು ಸಾವಿರ ಸಿ ಸಿ ಟಿ ವಿ. ಅದು ಕಾಂಟ್ರಾಕ್ಟ್ ಆಗಿದ್ದು ಬಿ ಇ ಎಲ್ಗೆ, ಅವರು ಬೇರೆ ವೆಂಡರ್ಸ್ಗೆಲ್ಲ ಕೊಟ್ಟಿರ್ತಾರೆ. ಸಮಯಕ್ಕೆ ಸರಿಯಾಗಿ ಹಾಕಲ್ಲ ಅಂದ ಕೂಡಲೇ ಈ ಅರವಿಂದ್ ಕೇಜ್ರಿವಾಲ್ ಸರ್ಕಾರ ಏನಿರುತ್ತಲ್ಲ, ಅವ್ರು ಏನು ಮಾಡ್ತಾರೆ, ಹದಿನಾರು ಕೋಟಿ ರೂಪಾಯಿ ಅವ್ರ ಮೇಲೆ ಫೈನ್ ಹಾಕ್ಬಿಡ್ತಾರೆ, ದಂಡ. ನೀವು ಸಮಯಕ್ಕೆ ಸರಿಯಾಗಿ ನೀವು ಅಳವಡಿಸಿಲ್ಲ ಸಿ ಸಿ ಟಿ ವಿಗಳನ್ನ. ಅವರು ಇದು ನಡೆದದ್ದು ಗಾಜಿಯಾಬಾದ್ನ ಒಂದು ಕಂಪ್ನಿ ಜೊತೆ ಇವರು ಒಪ್ಪಂದ ಆಗಿರುತ್ತೆ. ಅವರು ಬಂದು ಏನು ಮಾಡ್ತಾರೆ, ಇಲ್ಲ ನಾವು ಹದಿನಾರು ಕೋಟಿ ರೂಪಾಯಿ ಭಾಳ ಜಾಸ್ತಿ ಆಗಿಬಿಡುತ್ತೆ ನಮ್ಗೆ ನೀವು ಹಾಕಿರೋ ಫೈನು, ಆದ್ದರಿಂದ ನೀವು ಅದು ಕಡಿಮೆ ಮಾಡಿ, ಹಾಗಾದ್ರೆ ಒಂದು ಕೆಲಸ ಮಾಡಿ ಏಳು ಕೋಟಿ ರೂಪಾಯಿ ದುಡ್ಡು ಕೊಟ್ಬಿಡಿ, ನಿಮ್ಮ ಹದಿನಾರು ಕೋಟಿ ರೂಪಾಯಿ ಫೈನ್ನ ಮಾರಿ ಮಾಫಿ ಮಾಡ್ತೀವಿ. ಏಳು ಕೋಟಿ ರೂಪಾಯಿ ಕ್ಯಾಶನ್ನು ಇಸ್ಕೋತಾರೆ, ಏಕೆಂದರೆ ನಮ್ಗೆ ಚುನಾವಣೆಗೆ ಬೇಕಾಗತ್ತೆ, ಅದಕ್ಕೆ ನಮ್ಗೆ ಕ್ಯಾಶಲ್ಲಿ ಕೊಡು ಅಂತ. ಈಗ ಅದು ಎ ಸಿ ಬಿ ಅವರು ಕೇಸ್ ತೊಗೊಂಡಿದ್ದಾರೆ. ಸತ್ಯೇಂದ್ರ ಜೈನ್ ಮೇಲೆ ಕೇಸ್ ಹಾಕಲಾಗಿದೆ. ಸತ್ಯೇಂದ್ರ ಜೈನ್ ಖಾತೆ ಅದು. ಯಾವಾಗ ದುಡ್ಡಿನ ವ್ಯವಹಾರ ಕ್ಯಾಶಲ್ಲಿ ನಡೆದಿದೆ ಅಂದ ತಕ್ಷಣ ದೋಷಿಯಾಗಿ ಸತ್ಯೇಂದ್ರ ಜೈನ್ನ ಅರೆಸ್ಟ್ ಮಾಡಲಾಗತ್ತೆ. ಈಗ ಒಂದಲ್ಲ ಎರಡಲ್ಲ ಎಷ್ಟು ಹಗರಣಗಳಲ್ಲಿ ಅರವಿಂದ್ ಕೇಜ್ರಿವಾಲ್ ಸಿಲುಕಿ ಹಾಕಿಕೊಂಡಿದ್ದಾರೆ ಅಂದರೆ, ಒಂದರಲ್ಲಿ ನಾನು ಪ್ರಾಮಾಣಿಕ ಅಂತ ಆತ ಪ್ರೂವ್ ಮಾಡ್ಲಿಕ್ಕೆ ಹೋದರೆ ಇನ್ನೊಂದು ಓಪನ್ ಆಗುತ್ತೆ, ಇನ್ನೊಂದರಲ್ಲಿ ಪ್ರಾಮಾಣಿಕ ಅಂದರೆ ಮತ್ತೊಂದು ಓಪನ್ ಆಗುತ್ತೆ. ಈ ಮನುಷ್ಯ ಕ್ಯಾ ತಲೆಯಿಂದ ಬಾಲದವರೆಗೂ ಇದು ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ನಲ್ಲ, ಎಂಥ ದುರಂತ ಸ್ಥಿತಿ ದಿಲ್ಲಿದು ಅಂತ ಆಲೋಚನೆ ಮಾಡ್ತಾ ಇದ್ದೇನೆ. ಇನ್ನೊಂದು ವಿಷಯ ಮಾತಾಡಿಲ್ಲ ನೀವು ಮೂರು ದಿವಸದಿಂದ ಅಂತ ಎಲ್ಲರೂ ನನಗೆ ನಿರಂತರವಾಗಿ ಆಕ್ಷೇಪಣೆಯನ್ನು ಮಾಡ್ತಾಯಿದ್ರು. ಏನಪ್ಪ, ಸುನಿತಾ ವಿಲಿಯಮ್ಸ್ ಬಗ್ಗೆ ಏನು ಹೇಳಲೇ ಇಲ್ಲ ನೀವು. ಎಲ್ಲ ಪತ್ರಿಕೆಗಳು ಎಲ್ಲ ಚಾನಲ್ಗಳು ಬೆಳಗ್ಗಿಂದ ರಾತ್ರಿವರೆಗೆ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾವೆ. ಇನ್ನು ನಾನು ಹೇಳೋದೇನು ಉಳಿದಿದೆ, ಯಾರಾದರೂ ಸಂತೋಷ ಪಡುವಂಥ ವಿಚಾರ ಅಲ್ವಾ? ಆಮೇಲೆ ಸುನಿತಾ ವಿಲಿಯಮ್ಸ್, ಸುನಿತಾ ಅಂದ ತಕ್ಷಣ ನಮ್ಮವರು ಅಂತ ಆಟೋಮೆಟಿಕ್ಲಿ ಬಂದ್ಬಿಡೋದು ಭಾರತೀಯಳು ಅನ್ನೋದು. ಅಂಥದ್ರಲ್ಲಿ ಯಾವ ಕಲ್ಪನಾ ಚಾವ್ಲಾನನ್ನು ನಾವು ಕಳ್ಕೊಂಡಿದ್ವೋ ಅಂಥ ಸಂದರ್ಭದಲ್ಲಿ ಇವತ್ತು ಏನೂ ಸಮಸ್ಯೆ ಇರಲಾರ್ದ ಹಾಗೆ ನಿಗದಿತ ಸಮಯದಲ್ಲಿ ಕರೆಕ್ಟಾಗಿ ಬಂದು ಸಮುದ್ರದಲ್ಲಿ ಹಂಗೆ ಇಳಿಯತ್ತೆ ಅಂದರೆ ನಮ್ಮ ವಿಜ್ಞಾನ ಎಷ್ಟು ಅಡ್ವಾನ್ಸ್ ಇರ್ಬೋದು ಆಲೋಚನೆ ಮಾಡಿ. ಅವ್ರ ಕೈಯಲ್ಲಿ ಗಣಪತಿ ಇತ್ತು ಅಂತ ನೋಡಿ ನಂಗೆ ಇನ್ನೂ ಖುಷಿ ಆಯಿತು. ಆಮೇಲೆ ಅವ್ರದ್ದು ಒಂದು ಹಳೇ ಫೋಟೋ ಸಿಕ್ತು. ಅವರು ಪೂಜೆ ಮಾಡೋದು, ಅವರೇನು ರಾಜಕಾರಣಿ ಅಲ್ಲ, ಇರೋದು ಅಮೇರಿಕಾದಲ್ಲಿ, ಕೆಲಸ ಮಾಡೋದು ನಾಸಾದಲ್ಲಿ, ದೊಡ್ಡ ವಿಜ್ಞಾನಿ, ಬಾಹ್ಯಾಕಾಶ ವಿಜ್ಞಾನಿ. ಆಕೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಆಕೆಗಿರುವಂಥ ನಿಷ್ಠೆ ನೋಡಿ, ಶ್ರದ್ಧೆ ನೋಡಿ, ಅದೇ ಆಕೆಯನ್ನು ವಾಪಸ್ ಇಲ್ಲಿ ಕರ್ಕೊಂಬಂದಿದೆ ಅಂತ ನನಗನ್ಸುತ್ತೆ. ನನಗೆ ದುಃಖ ಆಗಿದ್ದೇನಪ್ಪ ಅಂತಂದರೆ, ಎಲಾನ್ ಮಸ್ಕ್ ಅವ್ರನ್ನ ಇಲ್ಲಿಂದ ಅವರ ಕಂಪನಿ ಮೂಲಕ ಇಲ್ಲಿ ಕರ್ಸ್ಕೊಂಡಿದ್ದು. ಅವ್ರದ್ದೇ ಸ್ಪೇಸ್ ವ್ಯವಸ್ಥೆಗಳಿದ್ದಾವೆ, ಅದ್ರ ಮೂಲಕ ಅವರು ಒಂದು ಮಾತನ್ನು ಹೇಳ್ತಾರೆ. ಈಗ ಏನು ನಾನು ಎಂಟು ದಿವಸಕ್ಕೋಸ್ಕರ ಹೋಗಿದ್ದವರು ಸುನೀತಾ ವಿಲಿಯಮ್ಸು, ಬಂದದ್ದು ಒಂಬತ್ತು ತಿಂಗಳ ನಂತರ.
ಇದೇ ಕೆಲಸವನ್ನು ನಾವು ಆವಾಗಲೂ ಮಾಡಬಹುದಿತ್ತು. ನಾನು ಜೋ ಬೈಡನ್ ಸರ್ಕಾರಕ್ಕೆ ಹೇಳಿದೆ, ನಾವು ಕರ್ಕೊಂಬರ್ತೀವಿ, ನಮ್ಮಲ್ಲಿ ವ್ಯವಸ್ಥೆ ಇದೆ ಅಂತ ಹೇಳಿದರೆ, ಎಲ್ಲಿ ಕರ್ಕೊಂಬಂದು ಬಿಟ್ಟರೆ ಡೊನಾಲ್ಡ್ ಟ್ರಂಪ್ಗೆ ಚುನಾವಣೆಯಲ್ಲಿ ಸಹಾಯ ಆಗತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಅವತ್ತು ಆಸ್ಪದವನ್ನೇ ಮಾಡಿಕೊಡಲಿಲ್ಲ ಜೋ ಬೈಡನ್, ರಾಷ್ಟ್ರೀಯ ರಾಷ್ಟ್ರಾಧ್ಯಕ್ಷ, ಅಮೆರಿಕೆಯ ಅವತ್ತಿನ ರಾಷ್ಟ್ರಾಧ್ಯಕ್ಷ. ಅವತ್ತೇ ಏನಾದರೂ ಅವ್ರು ರಾಜಕಾರಣ ಮಾಡಲಾರದೆ ಅವಕಾಶ ಮಾಡಿಕೊಟ್ಟಿದ್ರೆ ಅವತ್ತೇ ಸುನಿತಾ ವಿಲಿಯಮ್ಸ್ ಭಾರತಕ್ಕೆ ಬಂದಿಳಿದು ಬಿಡೋರು. ಇವರು ರಕ್ತ ಪಿಪಾಸುಗಳು ರಾಜಕಾರಣಿಗಳು. ಭಾರತ ಮಾತ್ರವಲ್ಲ, ಅಮೆರಿಕ ಕೂಡ ಮತ್ತೊಮ್ಮೆ ಸಾಬೀತಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.